Hey guys, welcome back to the channel. ಮೊದಲನೇದಾಗಿ ನಮ್ಮ ಎ ಜೆ ಸ್ಟೈಲ್ ಅವರ ಬಗ್ಗೆ ಮಾತಾಡೋದಾದ್ರೆ, ರೀಸೆಂಟ್ ಆಗಿ ನಮಗೆ ಪ್ರೋ ರೆಸ್ಲಿಂಗ್ ನೋವಾ ಅವರ ಕಡೆಯಿಂದ ಒಂದು ಪ್ರೀಮಿಯಂ ಲೈವ್ ಇವೆಂಟ್ ನೋಡೋದಕ್ಕೆ ಸಿಗುತ್ತೆ. ಅಂಡ್ ಆ ಒಂದು ಪ್ರೀಮಿಯಂ ಲೈವ್ ಇವೆಂಟ್ ಅಲ್ಲಿ ಎ ಜೆ ಸ್ಟೈಲ್ ಅವರು ಅಲ್ಲಿನ ಸೂಪರ್ ಸ್ಟಾರ್ ಮಾರುಫುಜಿ ಅವ್ರನ್ನ ಫೇಸ್ ಮಾಡ್ತಾರೆ. ರೀಸೆಂಟ್ ಆಗಿ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸಿದ್ದೆ, ನಮ್ಮ ಇಯೋಸ್ಕೈ ಹಾಗೆ ಎ ಜೆ ಸ್ಟೈಲ್ ಅವರು ಜಪಾನ್ಗೆ ಹೋಗಿ ಅಲ್ಲಿ ಪ್ರೋ ರೆಸ್ಲಿಂಗ್ ನೋವಾದಲ್ಲಿ ಫೈಟ್ ಮಾಡ್ತಾ ಇದ್ದಾರೆ ಅಂತ. ಅಂಡ್ ಈಗ ಈ ಒಂದು ಮ್ಯಾಚ್ ಕೂಡ ಮುಗ್ದಿದೆ. ಅಂಡ್ ಈ ಒಂದು ಮ್ಯಾಚ್ ಅಲ್ಲಿ ನಮ್ಮ ಎಜೆ ಸ್ಟೈಲ್ ಹಾಗೆ ಇಯೋಸ್ಕೈ ಅವರು ಗೆದ್ದು ಕೂಡ ಇದ್ದಾರೆ. ಅಂಡ್ ನಮ್ಮ ಎಜೆ ಸ್ಟೈಲ್ ಅವರ ಎಂಟ್ರೆನ್ಸ್ ಮಾತ್ರ ಸಖತ್ತಾಗಿತ್ತು ಗಾಯ್ಸ್. ಅವರು ಒಂದ್ ರೀತಿ ಮಾಸ್ಕ್ ನ ಹಾಕೊಂಡು ಬಂದಿರ್ತಾರೆ, ನಿಜವಾಗ್ಲೂ ಬ್ಯಾಡ್ ಆಸ್ ಆಗಿ ಕಾಣಿಸ್ತಾ ಇರ್ತಾರೆ ಅಂತಾನೆ ಹೇಳ್ಬೋದು. ಸೊ ಗೆದ್ದಾದ್ಮೇಲೆ ನಮ್ಮ ಎಜೆ ಸ್ಟೈಲ್ ಅವರು ಅಲ್ಲಿನ ರೆಸ್ಲರಿಗೆ ರೆಸ್ಪೆಕ್ಟ್ ಕೂಡ ಸಲ್ಲಿಸ್ತಾರೆ ಅಂತಾನೆ ಹೇಳ್ಬೋದು. ಸೊ ಶೋ ಎಲ್ಲ ಮುಗಿದ್ಮೇಲೆ ಪ್ರೆಸ್ ಕಾನ್ಫರೆನ್ಸ್ ಅಲ್ಲಿ ನಮ್ಮ ಎಜೆ ಸ್ಟೈಲ್ ಅವರು ಫೈವ್ ಸ್ಟಾರ್ ಕ್ಲಾಸಿಕ್ ಮ್ಯಾಚಸ್ ಗಳ ಬಗ್ಗೆನೂ ಕೂಡ ಮಾತಾಡ್ತಾರೆ. ಅವ್ರು ಹೇಳ್ತಾರೆ, ತುಂಬಾ ಜನ ಜಪಾನೀಸ್ ಸೂಪರ್ ಸ್ಟಾರ್ಸ್ಗಳು ಫೈವ್ ಸ್ಟಾರ್ ಕ್ಲಾಸಿಕ್ ಮ್ಯಾಚಸ್ ಗಳನ್ನ ಕೊಡ್ತಾರೆ, ನಿಜವಾಗ್ಲೂ ಅದು ಯಾವುದು ಕೂಡ ಮ್ಯಾಟರ್ ಆಗಲ್ಲ, ಬದಲಿಗೆ ಮ್ಯಾಟರ್ ಆಗೋದು ಕ್ರೌಡು ಯಾವ ರೀತಿ ರಿಯಾಕ್ಷನ್ ನ ಕೊಡ್ತಾರೆ ಅಂತ. ಸೊ ನಾನು ಹಾಗೆ ಸೂಪರ್ ಸ್ಟಾರ್, ನಾನು ಹಾಗೆ ನನ್ನ ಅಪೋನೆಂಟು ರೆಸ್ಲರ್ಸ್ ಗಳೆಲ್ಲರೂ ಕೂಡ ರಿಂಗ್ ಅಲ್ಲಿ ನಾವು ನಮ್ಮ ಕೆಲಸನ ಮಾಡ್ತಾ ಇರ್ತೀವಿ, ಬಟ್ ಕ್ರೌಡು ಅದರವಾಗಿ ಮುಖ್ಯವಾದ ಭಾಗನ ವಹಿಸುತ್ತೆ ಅಂತ ನಮ್ಮ ಎಜೆ ಸ್ಟೈಲ್ ಅವರು ಕಮೆಂಟ್ ಮಾಡಿದ್ದಾರೆ. ಸೊ ಒಂದು ಸಕ್ಸಸ್ಫುಲ್ ಇವೆಂಟ್ ನ ನಮ್ಮ ಎಜೆ ಸ್ಟೈಲ್ ಅವರು ಅಲ್ಲೋಗಿ ಕೊಟ್ಟು ಬಂದಿದ್ದಾರೆ. ನೆಕ್ಸ್ಟ್ ಅಪ್ಡೇಟ್ ಕಡೆ ಬರೋದಾದ್ರೆ ಇದಿರ್ತಕ್ಕಂಥದ್ದು ಡಬ್ಲ್ಯೂ ಡಬ್ಲ್ಯೂ ಹಾಗೆ ಕಾಲ್ ಆಫ್ ಡ್ಯೂಟಿಯ ಕೊಲಾಬರೇಷನ್ ಬಗ್ಗೆ. ರೀಸೆಂಟ್ ಆಗಿ ತುಂಬಾ ತಿಂಗಳುಗಳ ಹಿಂದೆ ಈ ರೀತಿ ಒಂದು ವಿಡಿಯೋನ ನಾನು ಮಾಡಿದ್ದೆ. ಡಬ್ಲ್ಯೂ ಡಬ್ಲ್ಯೂ ಹಾಗೆ ಕಾಲ್ ಆಫ್ ಡ್ಯೂಟಿ ಕೊಲಾಬರೇಟ್ ಆಗ್ತಾ ಇದ್ದಾರೆ. ಅಂಡ್ ಡಬ್ಲ್ಯೂ ಡಬ್ಲ್ಯೂ ಸೂಪರ್ ಸ್ಟಾರ್ಸ್ ಗಳ ಸ್ಕಿನ್ಗಳು ನಮಗೆ ಕಾಲ್ ಆಫ್ ಡ್ಯೂಟಿಯಲ್ಲಿ ಕೂಡ ನೋಡೋದಕ್ಕೆ ಸಿಗಬಹುದು. ನಮ್ಮ ಬಿಯಾಂಕಾ ಬ್ಲೇರ್ ಆಗಿರ್ಬೋದು, ನಮ್ಮ ಜಾನ್ಸಿನ್ ಆಗಿರ್ಬೋದು, ಇವರೆಲ್ಲರ ಸ್ಕಿನ್ನು ಕೂಡ ಕಾಲ್ ಆಫ್ ಡ್ಯೂಟಿ ಅವರು ಈಗಾಗಲೇ ರೆಡಿ ಮಾಡ್ತಾ ಇದ್ದಾರೆ ಅಂತ. ಅಂಡ್ ಈಗ ಇದರ ಅಫಿಷಿಯಲ್ ಅನೌನ್ಸ್ಮೆಂಟ್ ಕೂಡ ನೀವು ಇಲ್ಲಿ ನೋಡ್ತಾ ಇರಬಹುದು. ಜುಲೈ ಇಪ್ಪತ್ನಾಲ್ಕನೇ ತಾರೀಕು ಕಾಲ್ ಆಫ್ ಡ್ಯೂಟಿ ಹಾಗೆ ಡಬ್ಲ್ಯೂ ಡಬ್ಲ್ಯೂ ನಡುವೆ ಕೊಲಾಬರೇಷನ್ ಆಗ್ತಾ ಇದೆ. ಅಂಡ್ ಕೆಳಗಡೆ ಶಾಡೋಲಿ ನೀವು ಗಮನಿಸಿದ್ರೆ ಮೊದಲನೇದಾಗಿ Romanrigns ಇದ್ದಾರೆ, ಆ ಕಡೆ ಸೈಡು Codyrodes ಇದ್ದಾರೆ, ಅಂಡ್ ಸೆಂಟರ್ ಅಲ್ಲಿ ನಮಗೆ ಇಲ್ಲಿ Brocklesnar ಅಂತ ಅನ್ನಿಸ್ತಾ ಇದ್ದಾರೆ. ಸ್ವಲ್ಪ ಜನ ಬ್ರಾನ್ ಸ್ಟ್ರೋಮನ್ ಅಂತಾನು ಕೂಡ ಅಂತ ಇದ್ದಾರೆ, ಬಟ್ ನನಗೆ ಅದೆಲ್ಲೋ Brocklesnar ಅಂತಾನೆ ಫೀಲ್ ಆಗ್ತಾ ಇದೆ. ನಿಜವಾಗ್ಲೂ ಗೈಸ್, ನಮ್ಮ Brocklesnar ಅವರ ಸ್ಕಿನ್ ಏನಾದ್ರೂ ಕಾಲ್ ಆಫ್ ಡ್ಯೂಟಿಯಲ್ಲಿ ಹಾಕ್ಬಿಟ್ರೆ ನಿಜವಾಗ್ಲೂ ನನಗಂತೂ ಸಿಕ್ಕಾಪಟ್ಟೆ ಖುಷಿ ಆಗುತ್ತೆ. ರೀಸೆಂಟ್ ಆಗಿ ವಿಡಿಯೋನ ಮಾಡಿದ್ದೆ, ಡಬ್ಲ್ಯೂ ಡಬ್ಲ್ಯೂ ಅವರು ನಮ್ಮ Brocklesnar ಅವರ ಬರ್ತ್ಡೇಗೆ ವಿಶ್ ಮಾಡಿಲ್ಲ ಅಂತ. ಸೊ ಅದನ್ನ ನಾವು ಸೈಡ್ಗೆ ಇಡಬಹುದು, ಅದನ್ನ ಸಂಪೂರ್ಣವಾಗಿ ಮರಿಬಹುದು. ಡಬ್ಲ್ಯೂ ಡಬ್ಲ್ಯೂ ಅವರು ಏನಾದ್ರು Brocklesnar ಅವರ ಸ್ಕಿನ್ ನ ಕಾಲ್ ಆಫ್ ಡ್ಯೂಟಿಯಲ್ಲಿ ಹಾಕಿದ್ರೆ ನೋಡೋಣ ಗೈಸ್, ಯಾರ್ಯಾರ ಸ್ಕಿನ್ಗಳು ನಮಗೆ ಕಾಲ್ ಆಫ್ ಡ್ಯೂಟಿಯಲ್ಲಿ ನೋಡೋದಕ್ಕೆ ಸಿಗುತ್ತೆ ಅಂತ. ಸದ್ಯಕ್ಕೆ ನೋಡಿದ್ರೆ Brocklesnar ಅಂತಾನೆ ಅನ್ನಿಸ್ತಾ ಇದ್ದಾರೆ. ನಿಮಗೆ ಯಾರು ಅನ್ನಿಸ್ತಾ ಇದ್ದಾರೆ ನಿಮ್ಮ ಅನಿಸಿಕೆನ ಕಮೆಂಟ್ ಮಾಡಿ. ನೆಕ್ಸ್ಟ್ ಅಪ್ಡೇಟ್ ಕಡೆ ಬರೋದಾದ್ರೆ ಇದಿರ್ತಕ್ಕಂಥದ್ದು ನಮ್ಮ Cenation leader sixteen time world champion John Cena ಅವರ ಬಗ್ಗೆ. ನಿಮಗೆ ಗೊತ್ತಿರಬಹುದು, ನಮ್ಮ ಜಾನ್ಸಿನಾ ಅವರು ಇಂಡಿಯಾಗೆ ಬಂದಿದ್ರು ಅಂಬಾನಿ ಅವರ ಮಗನ ಮದುವೆಯ ಪ್ರಯುಕ್ತವಾಗಿ. ಅಂಡ್ ಈಗ ಅವರು ಇಂಡಿಯಾದಿಂದ ವಾಪಸ್ ಹೋಗಿದ್ದಾರೆ ಅಂತಾನೆ ಹೇಳ್ಬೋದು. ನಮ್ಮ ಜಾನ್ಸಿನಾ ಅವರು ಶಾರುಖ್ ಖಾನ್ ಜೊತೆ ಕೂಡ ಒಂದು ಫೋಟೋನ ತೆಗೆಸ್ಕೊಂಡಿದ್ದಾರೆ. ನಮ್ಮ ಶಾರುಖ್ ಖಾನ್ ಹಾಗೆ ಜಾನ್ಸಿನಾ ಎಷ್ಟು ಕ್ಲೋಸ್ ಫ್ರೆಂಡ್ಸ್ ಅಂತ ನಿಮ್ಗೆ ಗೊತ್ತೇ ಇರಬಹುದು. Instagram ಅಲ್ಲೆಲ್ಲ ನಮ್ಮ ಜಾನ್ಸಿನಾ ಅವರು ಶಾರುಖ್ ಖಾನ್ ಅವರ ಫೋಟೋಸ್ಗಳನ್ನ ಹಾಕ್ತಾ ಇರ್ತಾರೆ. ಅಂಡ್ ಅವರ ಒಂದು ಟ್ವೀಟ್ ಕೂಡ ನೀವು ಇಲ್ಲಿ ನೋಡ್ತಾ ಇರಬಹುದು. A surreal twenty four hours, so grateful for the Ambani families of their unmatched worth and hospitality, an experience filled with so many unforgettable moment ಸಾರಿ ಸಾರಿ ಮಧ್ಯದಲ್ಲಿ ಚೈನೀಸು ಜಪಾನೀಸ್ ಎಲ್ಲ ಬರ್ತಾ ಇದೆ ಯಾಕೋ ಬಾಯಿಂದ. An experience filled with so many unforgettable moments which allowed me to connect with countless new friends, including meeting Shah Rukh Khan and being able to tell him personally the positive effect he has had on my life ಅಂತ ನಮ್ಮ ಜಾನ್ಸಿನ್ ಅವರು ಒಂದು ಟ್ವೀಟ್ನ ಮಾಡಿದ್ದಾರೆ. ಸೊ ಅವರು ಇಂಡಿಯಾದ ಹಾಸ್ಪಿಟಾಲಿಟಿನ ಹೊಗಳಿದ್ದಾರೆ, ಯಾವ ರೀತಿ ಅಂಬಾನಿ ಅವರು ಒಳ್ಳೆ ಹಾಸ್ಪಿಟಾಲಿಟಿನ ಕರುಣಿಸಿಕೊಟ್ರು ಅಂಡ್ ನಾನು ಆ ಒಂದು ದಿನನ ಸಂಪೂರ್ಣವಾಗಿ ಎಂಜಾಯ್ ಮಾಡಿದೆ, ಹೊಸ ಹೊಸ ಸ್ನೇಹಿತರು ನನಗೆ ಸಿಕ್ಕಿದ್ರು ಅಂಡ್ ಪರ್ಸ್ನಲಿ ನಾನು ಶಾರುಖ್ ಖಾನ್ ಅವ್ರನ್ನು ಕೂಡ ಮೀಟ್ ಆದೆ ಅಂಡ್ ಅವರ ಎಫೆಕ್ಟು ಪಾಸಿಟಿವ್ ಎಫೆಕ್ಟು ನನ್ನ ಲೈಫಲ್ಲಿ ಯಾವ ರೀತಿ ಪರಿಣಾಮ ಬೀರಿದೆ ಅನ್ನೋದು ಕೂಡ ನಾನು ಅವರಿಗೆ ತಿಳಿಸಿದ್ದೀನಿ ಅಂತ ನಮ್ಮ ಜಾನ್ಸಿನ್ ಅವರು ಹೇಳಿದ್ದಾರೆ. ಓವರ್ ಆಲ್ ಇಂಡಿಯಾನ ಹೊಗಳಿದ್ದಾರೆ. ನಮ್ಮ ನೆಕ್ಸ್ಟ್ ಅಪ್ಡೇಟ್ ಕಡೆ ಬರೋದಾದ್ರೆ ಇದಿರ್ತಕ್ಕಂಥದ್ದು ನಮ್ಮ ಬೀಸ್ಟ್ Brocklesnar ಅವರ ಬಗ್ಗೆ. ನಿಮ್ಗೆ ಗೊತ್ತಿರಬಹುದು Brocklesnar ಅವರ ಕಂಡೀಷನ್ ಈಗ wwe ಅಲ್ಲಿ ಯಾವ ರೀತಿ ನಡೀತಾ ಇದೆ ಅಂತ ಕಳೆದ ವಿಡಿಯೋದಲ್ಲಿ ನಾನು ನಿಮ್ಗೆ ತಿಳಿಸಿದ್ದೆ. Brocklesnar ಅವರು wwe ಗೆ ರಿಟರ್ನ್ ಆಗೋದೇ ಡೌಟು ಅಂತ ಅನ್ಕೋತೀನಿ, ಯಾಕಂದ್ರೆ wwe ಅವರು ನಮ್ಮ Brocklesnar ಅವರ ಬರ್ತಡೆಗೂ ಕೂಡ ವಿಶ್ ಮಾಡಿಲ್ಲ ಅಂತ. ಅಂಡ್ ಈಗ ನಮ್ಮ ಡೇವ್ ಮೆಲ್ಜನ್ ಅವರು ಹೇಳೋ ಪ್ರಕಾರ ನಮ್ಮ Brocklesnar ಅವರು ಮಂಡೇ ನೈಟ್ raw Netflix ಗೆ ಹೋಗುತ್ತಲ್ಲ, ಆ ಒಂದು ಮಂಡೇ ನೈಟ್ raw ಎಡಿಷನ್ ಅಲ್ಲೂ ಕೂಡ ನೋಡೋದಿಕ್ಕೆ ಸಿಗೋದಿಲ್ವಂತೆ. ಎಸ್, ಅವ್ರು ಏನ್ ಹೇಳ್ತಾರಪ್ಪ ಅಂದ್ರೆ ನಿಮ್ಗೆ ಗೊತ್ತಿರಬಹುದು, ಜನವರಿ ಮೊದಲ ತಾರೀಕು ಅಂದ್ರೆ ಜನವರಿ ತಿಂಗಳ ಮೊದಲ ಮಂಡೇ ನೈಟ್ raw ನಮಗೆ ನೆಟ್ಫ್ಲಿಕ್ಸ್ ಗೆ ಹೋಗೋದು ನೋಡೋದಿಕ್ಕೆ ಸಿಗುತ್ತೆ. ಅಂಡ್ ಆ ಒಂದು ಮಂಡೇ ನೈಟ್ ರಾನ wwe ಅವರು ತುಂಬಾ ದೊಡ್ಡದಾಗಿ ಪ್ರೆಸೆಂಟ್ ಮಾಡ್ತಾರೆ. ಪ್ರಾಬಬ್ಲಿ ಹೊಸ ಸ್ಟೇಜ್ ನಮಗೆ ನೋಡೋದಿಕ್ಕೆ ಸಿಗಬಹುದು, ಹಳೆ ಸೂಪರ್ ಸ್ಟಾರ್ಸ್ ಗಳ ಎಂಟ್ರಿಗಳು ನೋಡೋದಿಕ್ಕೆ ಸಿಗಬಹುದು, ಲೆಜೆಂಡ್ ಗಳ ಎಂಟ್ರಿ ನೋಡೋದಿಕ್ಕೆ ಸಿಗಬಹುದು. ಅಂಡ್ ನಮ್ಮ ಜಾನ್ಸಿನ್ ಅವರು ಕೂಡ ನಾನು ಆ ಒಂದು ಶೋ ಅಲ್ಲಿ ಇರ್ತೀನಿ ಅಂತ ಹೇಳಿದ್ದಾರೆ. ಅಂಡ್ ಜಾನ್ಸಿನ್ ಅವರ ರಿಟೈರ್ಮೆಂಟ್ ಟೂರ್ ಕೂಡ ಅಲ್ಲಿಂದ ಪ್ರಾರಂಭ ಆಗುತ್ತೆ. ಅಂಡ್ ನಮ್ಮ Rock ಅವರು ಕೂಡ ಹಂಡ್ರೆಡ್ ಪರ್ಸೆಂಟ್ raw Netflix ಗೆ ಹೋಗುವಂತಹ ಮೊದಲ ಶೋ ಅಲ್ಲಿ ಬಂದೇ ಬರ್ತಾರೆ. ಅಂಡ್ ನಮ್ಮ ROMANRIGNS ಅವರು ಕೂಡ ಅಲ್ಲಿ ಇರ್ತಾರೆ. ಸೊ Brocklesnar ಅವರು ಕೂಡ ಬರುವಂತಹ ಚಾನ್ಸಸ್ ಇದೆಯಾ ಅಂತ ನಾವೇನಾದ್ರೂ ಕೇಳಿದ್ರೆ ನಮ್ಮ ಡೇವ್ ಮೆಲ್ಸನ್ ಅವರ ಪ್ರಕಾರ ಆ ರೀತಿ ಯಾವುದೇ ರೀತಿಯ ಚಾನ್ಸಸ್ ಇಲ್ವಂತೆ. ಇವ್ರು ಹೇಳ್ತಿರೋದೇನಪ್ಪಾ ಅಂದ್ರೆ ಅಷ್ಟೊತ್ತಿಗೆ ನಮ್ಮ Brocklesnar ಅವರ ಮೇಲೆ ಬಿದ್ದಿರ್ತಕ್ಕಂತಹ ಅಲಿಗೇಷನ್ಸ್ ಏನಾದ್ರೂ ಕ್ಲಿಯರ್ ಆದ್ರೆ ನಮಗೆ Brocklesnar ಅವರು ಅಲ್ಲಿ ನೋಡೋದಿಕ್ಕೆ ಸಿಗ್ತಾರೆ. ಅಲಿಗೇಷನ್ಸ್ ಏನು ಕ್ಲಿಯರ್ ಆಗ್ಲಿಲ್ಲ ಅಂದ್ರೆ ಅಲ್ಲೂ ಕೂಡ ನಮ್ಮ Brocklesnar ಅವರು ಇರೋದಿಲ್ವಂತೆ. ನಿಜವಾಗ್ಲೂ ಇದನ್ನ ಕೇಳಿ ನನಗಂತೂ ಸಿಕ್ಕಾಪಟ್ಟೆ ಬೇಜಾರಾಯ್ತು. ಎರಡ್ ಸಾವಿರದ ಇಪ್ಪತ್ತೈದರ ಮೊದಲ ಮಂಡೇ ನೈಟ್ ರೋನ ಅಷ್ಟು wwe ಅವರು ಅದ್ಭುತವಾಗಿ ಬುಕ್ ಮಾಡ್ತಾರೆ. ಬಟ್ ಅಲ್ಲಿ ನಮ್ಮ ಡೇವ್ ಮೆಲ್ಸನ್ ಅವರು ಹೇಳ್ತಿರೋ ಪ್ರಕಾರ Brocklesnar ಅವರು ನೋಡೋದಿಕ್ಕೆ ಸಿಗೋದಿಲ್ವಂತೆ. ಆದ್ರೂ ಕೂಡ ಗಾಯ್ಸ್ ನೋಡೋಣ ಆ ಒಂದು ಮಂಡೇ ನೈಟ್ ರೋನ wwe ಅವರು ಯಾವ ರೀತಿ ಬುಕ್ ಮಾಡ್ತಾರೆ ಅಂತ. ರೀಸೆಂಟ್ ಆಗಿ Smackdown ಫಾಕ್ಸ್ ನೆಟ್ವರ್ಕ್ ಗೆ ಹೋದಾಗ್ಲೂ ಕೂಡ ನಾವು ನೋಡಿದ್ವಿ ಯಾವ ರೀತಿ ಒಂದು ಶೋ ನಮಗೆ ನೋಡೋದಿಕ್ಕೆ ಸಿಕ್ಕಿತ್ತು ಅಂತ.
Rock ಅವರ ಸರ್ಪ್ರೈಸ್ ರಿಟರ್ನ್ ಕೂಡ ನೋಡೋದಿಕ್ಕೆ ಸಿಕ್ಕಿತ್ತು. ಹೊಸ ಸ್ಟೇಜ್ ಕೂಡ ನಮಗೆ ನೋಡೋದಿಕ್ಕೆ ಸಿಕ್ಕಿತ್ತು. ಅದಕ್ಕಿಂತ ಒಂದು ಕೈ ಜಾಸ್ತಿ ನಮಗೆ raw ನೆಟ್ಫ್ಲಿಕ್ಸ್ಗೆ ಹೋದಾಗ ಆ ಒಂದು ಶೋ ನೋಡೋದಿಕ್ಕೆ ಸಿಗುತ್ತೆ. ನಮ್ಮ ನೆಕ್ಸ್ಟ್ ಫೈನಲ್ ಅಪ್ಡೇಟ್ ಕಡೆ ಬರೋದಾದ್ರೆ ಇದಿರ್ತಕ್ಕಂಥದ್ದು ನಮ್ಮ ಟ್ರೈಬಲ್ ಚೀಫ್ ROMANRIGNS ಅವರ ಬಗ್ಗೆ. ROMANRIGNS ಅವರ ರಿಟರ್ನ್ ಸಮ್ಮರ್ ಸ್ಲಾಮ್ ಅಲ್ಲಿ ಆಗ್ಬಹುದು ಅಂತ ಸಿಕ್ಕಾಪಟ್ಟೆ ರೂಮರ್ಸ್ ಗಳು ಬರ್ತಾ ಇದೆ. ಆಗಿಂದನೂ ಕೂಡ ಬರ್ತಾ ಇತ್ತು ಅಂಡ್ ಇಂಗ್ಲೂ ಕೂಡ ಬರ್ತಾನೆ ಇದೆ. ಸ್ವಲ್ಪ ಡೌಟ್ ಖಂಡಿತವಾಗ್ಲೂ ಕೂಡ ಇದೆ, ROMANRIGNS ಅವರು ಪ್ರಾಬಬ್ಲಿ ಸಮ್ಮರ್ ಸ್ಲಾಮ್ ಅಲ್ಲಿ ರಿಟರ್ನ್ ಆಗದೆ ಮುಂದೆ ಯಾವ್ದಾದ್ರು ಒಂದು ಪ್ರೀಮಿಯಂ ಲೈವ್ ಇವೆಂಟ್ ಅಲ್ಲಿ ರಿಟರ್ನ್ ಆಗ್ಬಹುದು ಅಂತ. ಇದ್ರ ಬಗ್ಗೆ ಸಂಪೂರ್ಣವಾಗಿ ನಾನು ರೀಸೆಂಟ್ ಆಗಿ ವಿಡಿಯೋನ ಮಾಡಿದ್ದೆ. ಬಟ್ ಈಗ ಗಾಯ್ಸ್, ನಮ್ಮ ಪಿ ಡಬ್ಲ್ಯೂ ಇನ್ಸೈಡರ್ ಅವರು ರಿಪೋರ್ಟ್ ಮಾಡಿರೋ ಪ್ರಕಾರ ನಮ್ಮ ROMANRIGNS ಅವರು wwe ಟೆಲಿವಿಷನ್ಗೆ ಆದಷ್ಟು ಬೇಗ ರಿಟರ್ನ್ ಆಗ್ಬೋದಂತೆ. ಈ ಆದಷ್ಟು ಬೇಗ ಅನ್ನೋದು ಯಾವಾಗ ಅಂತ ಇವರು ತಿಳಿಸಿಲ್ಲ, ಬಟ್ ಆದಷ್ಟು ಬೇಗ ಇವರು ರಿಟರ್ನ್ ಆಗ್ತಾರೆ ಅಂತ ಪಿ ಡಬ್ಲ್ಯೂ ಇನ್ಸೈಡರ್ ಅವರು ಒಂದು ಟ್ವೀಟ್ನ ಮಾಡಿದ್ದಾರೆ. ನೀವು ಕೂಡ ಇಲ್ಲಿ ನೋಡ್ತಾ ಇರಬಹುದು. ಗೈಸ್, ಪಿ ಡಬ್ಲ್ಯೂ ಇನ್ಸೈಡರ್ ಎಷ್ಟು ಟ್ರಸ್ಟೆಡ್ ಸೋರ್ಸು ಅಂತ ನಿಮ್ಮೆಲ್ಲರಿಗೂ ಕೂಡ ಗೊತ್ತೇ ಇರುತ್ತೆ. ಸೊ ಇವರು ತಿಳಿಸಿದ್ದಾರೆ ಅಂದ್ರೆ ಆದಷ್ಟು ಬೇಗ ನಾವು ROMANRIGNS ಅವ್ರನ್ನ ಎಕ್ಸ್ಪೆಕ್ಟ್ ಮಾಡಬಹುದು. ಎಲ್ಲ ಸರಿಯಾಗಿ ಇದ್ದಿದ್ದಿದ್ರೆ ಸಮ್ಮರ್ ಸ್ಲಾಮ್ಗಿಂತ ಹಿಂದಿನ ಸ್ಮ್ಯಾಕ್ ಡೌನಿಗೆ ಡಬ್ಲ್ಯೂ ಡಬ್ಲ್ಯೂನೇ ಅಫಿಷಿಯಲ್ ಆಗಿ ROMANRIGNS ಅವ್ರನ್ನ ಅನೌನ್ಸ್ ಮಾಡಿತ್ತು. ಬಟ್ ಈಗ ಒಂದು ಸ್ಮ್ಯಾಕ್ ಡೌನ್ಗೆ ಬರ್ತಾರೋ ಇಲ್ವೋ ಗೊತ್ತಿಲ್ಲ. ಸದ್ಯಕ್ಕೆ ಸಮ್ಮರ್ ಸ್ಲಾಮ್ ಅಲ್ಲಿ ನಾವು ಎಕ್ಸ್ಪೆಕ್ಟ್ ಮಾಡಬಹುದು. ಸಮ್ಮರ್ ಸ್ಲಾಮ್ ಅಲ್ಲೂ ಕೂಡ ಬರಲಿಲ್ಲ ಅಂದ್ರೆ ಆದಷ್ಟು ಬೇಗನೆ ನಮ್ಮ ROMANRIGNS ಅವರ ರಿಟರ್ನ್ ನಮಗೆ wwe ಅಲ್ಲಿ ನೋಡೋದಕ್ಕೆ ಸಿಗುತ್ತೆ. ಅಂಡ್ ನಿಜವಾಗ್ಲೂ ಆ ಒಂದು ಮೂಮೆಂಟ್ಗೆ ನಾನಂತೂ ಸಿಕ್ಕಾಪಟ್ಟೆ ಕಾಯ್ತಾ ಇದ್ದೀನಿ. ಅಂಡ್ Smackdown ಅಲ್ಲಿ ನಮ್ಮ Solosikoa ಅವರು ಡೈರೆಕ್ಟ್ ಆಗಿ ಹೇಳಿದ್ರು, ROMANRIGNS ಅವ್ರನ್ನ ನೀವ್ಯಾರು ಕೂಡ ಡಿಸರ್ವ್ ಮಾಡೋದಿಲ್ಲ, ಅದಕ್ಕೋಸ್ಕರ ROMANRIGNS ಇವತ್ತು ಇಲ್ಲಿ ಇಲ್ಲ. ಸೊ ROMANRIGNS ಮತ್ತೊಮ್ಮೆ ರಿಟರ್ನ್ ಆದಾಗ ಅವನು ನನ್ನನ್ನ ಎಕ್ನಾಲೇಜ್ ಮಾಡಬೇಕು ಅಂತ ನಮ್ಮ Solosikoa ಅವರು ತಿಳಿಸಿದ್ದಾರೆ. ಸೊ ಇದಕ್ಕಾದ್ರೂ ನಮ್ಮ ROMANRIGNS ಅವರ ನೇಮ್ನ Solosikoa ಅವರು ಡ್ರಾಪ್ ಮಾಡ್ತಿರೋದಕ್ಕಾದ್ರೂ ROMANRIGNS ಅವರ ರಿಟರ್ನ್ ಆದಷ್ಟು ಬೇಗ ನಮಗೆ ನೋಡೋದಕ್ಕೆ ಸಿಗುತ್ತೆ. ಲಿಟ್ರಲಿ ಗಾಯ್ಸ್, ಆ ಒಂದು ಟೈಮಿಗೆ ನಾನಂತೂ ಸಿಕ್ಕಾಪಟ್ಟೆ ವೆಯ್ಟ್ ಮಾಡ್ತಾ ಇದ್ದೀನಿ, ನೀವು ಕೂಡ ವೆಯ್ಟ್ ಮಾಡ್ತಾ ಇದ್ದೀರಾ ಅಂತ ಗೊತ್ತು. ವೆಯ್ಟ್ ಮಾಡ್ತಿದ್ರೆ ವಿಡಿಯೋಗೊಂದು ಲೈಕ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. See you guys in my next video.